ಎಲ್ರಿಗೂ ನಮಸ್ಕಾರ, welcome back to Suhasi. ಎಲ್ರಿಗೂ ನಮಸ್ಕಾರ, welcome back to Suhasini lifestyle. So ಇವತ್ತು ಬೆಳಿಗ್ಗೆ ಟೈಮ್ ಆಲ್ರೆಡಿ ಒಂಬತ್ತುವರೆ, ಒಂಬತ್ತು ಮುಕ್ಕಾಲು ಆಗ್ತಿದೆ. ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಎಲ್ಲಿಗೆ ಅಂದರೆ ದೇವಸ್ಥಾನಕ್ಕೆ ಹೋಗ್ತಿದ್ವಿ, ಮನೆ ಹತ್ರ ಇರೋ ದೇವಸ್ಥಾನಕ್ಕೆ. ಹಸ್ಬೆಂಡ್ ಮತ್ತು ಸುಮ್ಮನೆ ತುಳಸಿ ತರೋದಕ್ಕೆ ಅಂತ ಹೋಗ್ತಿರ್ತಾರೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ like, comment, share and subscribe. And ಇವತ್ತು ಒಂದು ಲಾಂಗ್ ವಿಡಿಯೋ ಇರುತ್ತೆ, ಫುಲ್ ಲಾಂಗ್ ದಿನ ಇರುತ್ತೆ. ಯಾಕೆಂದರೆ ಇವಾಗ ದೇವಸ್ಥಾನಕ್ಕೆ ಹೋಗಿ, ಮನೆ ಹತ್ರನೇ ಇರೋ ಶನಿವಾರ ಇವತ್ತು, ಹಾಗಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಸಾಮಾನ್ಯ ಪಿ ಟಿ ಎಮ್ ಇದೆ, ಪಿ ಟಿ ಎಮ್ಗೆ ಹೋಗಬೇಕು. ಫಸ್ಟ್ ಟೆಸ್ಟದು ಪೇಪರ್ ಕೊಡ್ತಾರೆ ಇವತ್ತು. ಸೊ ಪಿ ಟಿ ಎಮ್ಗೆ ಹೋಗಬೇಕು. ಪಿ ಟಿ ಎಮ್ ಮುಗಿಸ್ಕೊಂಡು ಟಿಫನ್ ಮಾಡಿಕೊಂಡು ಊರಿಗೆ ಹೋಗಬೇಕು. ಮನೆ ದೇವ್ರ ಪೂಜೆ ಮಾಡಿಸ್ಬೇಕು ಶ್ರಾವಣ ಶನಿವಾರ. ಅದ್ರ ಜೊತೆಗೆ ನನ್ನ ನಾದಿನಿ ಅವರ, ಅಲ್ಲ ನನ್ನ ನಾದಿನಿ ಅಲ್ಲ, ನಮ್ಮ ಊರ್ಗಿತ್ತಿ ಜಯಶ್ರೀ ಇದ್ದಾರಲ್ಲ, ಅವ್ರ ಚಿಕ್ಕಮ್ಮರ ಊರಲ್ಲಿ ಫಸ್ಟ್ ಶ್ರಾವಣ ಮಾಡ್ತಿದ್ದಾರೆ, ಮೊದಲನೇ ಶ್ರಾವಣ ಮಾಡ್ತಾರೆ. ಸೊ ಅದಕ್ಕೂ ಕೂಡ ಇನ್ವೈಟ್ ಮಾಡಿದ್ದಾರೆ. ಸೊ ಆ ಫಂಕ್ಷನ್ಗೂ ಕೂಡ ಹೋಗ್ಬೇಕು. ಫಂಕ್ಷನ್ ಅಲ್ಲ, ಮನೆಯಲ್ಲೇ ಶ್ರಾವಣ ಮಾಡಿ ಪೂಜೆ ಮಾಡ್ತಾರೆ. ಸೊ ಅಲ್ಲಿಗೂ ಕೂಡ ಹೋಗ್ಬೇಕು. ಹಾಗಾಗಿ ಇವತ್ತೊಂದು ಲಾಂಗ್ ದಿನ, ಅಲ್ಲೇ ನಮ್ಮೂರ ಪಕ್ಕದಲ್ಲೇ. ಸೊ ಊರಿಗೆ ಹೋಗ್ಬಿಟ್ಟು ಹಾಗೆ ಅಲ್ಲಿಗೆ ಹೋಗಿ ಬರಬೇಕು. ಇನ್ನು ನಾಳೆ ಭಾನುವಾರ ಊರಲ್ಲಿ ಇರ್ಬೋದಿತ್ತು, ಆದರೆ ಸಮನಿಗೆ ಒಂದು ಎಕ್ಸಾಮ್ ಇದೆ ನಾಳೆ ಒಂದು ಗಂಟೆಗೆ. ಒಂದು ಇವ್ರ ಸ್ಕೂಲ್ ಕಡೆಯಿಂದ ಇವನು ಫಸ್ಟ್ ರೌಂಡಲ್ಲಿ ಫಸ್ಟ್ ರೌಂಡ್ ಆಗಿದೆ, ಈಗ ಸೆಕೆಂಡ್ ರೌಂಡ್ ಬೇರೆ ಸ್ಕೂಲಲ್ಲಿ ಹೋಗಿ ಎಕ್ಸಾಮ್ ಬರೀಬೇಕು. ನಾಳೆ ಒಂದು ಗಂಟೆಗೆ ಅದು ಹಾಲ್ ಟಿಕೆಟ್ ಕೂಡ ಕೊಟ್ಬಿಟ್ಟಿದ್ದಾರೆ. ಸೊ ಮಿಸ್ ಮಾಡೋಂಗಿಲ್ಲ, ಹಾಗಾಗಿ ಇವತ್ತೇ ವಾಪಸ್ ಬರಬೇಕು. ಸೊ ಇಷ್ಟೆಲ್ಲ ಇದೆ, ಹೇಳೋದಕ್ಕೆ ಎಷ್ಟೊತ್ತು ಟೈಮ್ ತಗೊಂಡೆ, ಇದೇನು ಬರಲೇ ಇಲ್ಲ ಇವತ್ತು ತುಳಸಿ ತರಕ್ಕೆ ಹೋದವರು. ಸೊ ಹೇಳೋಕ್ಕೆ ಎಷ್ಟು ಟೈಮ್ ತಗೊಂಡೆ, ಹಾಗೆ ಫುಲ್ಲು ದಿನ ಇವತ್ತು. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಅಲ್ಲಿ ಬರ್ತಾ ಇದ್ದಾರೆ ನೋಡಿ, ಇಷ್ಟು ಟೈಮ್ ತಗೊಂಡ್ರು. ಡ್ರಾಪ್ ಡ್ರಾಪ್ ಪ್ಲೀಸ್.
ಅತಿ
ಅಲ್ಲಿವರೆಗೂ ಬಿಟ್ಬಿಡಿ.
ನಾವಾ
ಹಾಂ, ನೀವೆಲ್ಲೋ ಹೋಯ್ತಿದ್ದೀರಾ?
ನಾವ್ ಎಲ್ಲೋಯ್ತು ನಿಮ್ಗೆ ಯಾಕೆ? ನೀವು ಎಲ್ಲಿ ಉಳ್ಕೋಬೇಕು ಫಸ್ಟ್ ಹೇಳಿ.
ಎಲ್ಲ ಒಂದು ಕಡೆ ನೀವು ಹೋಗಿದ್ ಕಡೆ ಡ್ರಾಪ್ ಮಾಡ್ಬಿಟ್ಟು ಹೊಂಟೋಗಿ.
ನಾವು ಓದೋ ತಕ್ಕೆ ಬನ್ನಿ ಹೋಯ್ತು.
ಹ್ಞೂ, ಸಿಗ್ತಾ ತುಳಸಿ?
ಸಡ್ ಅಂತ ಹೇಳ್ಬಿಡು, ಸಡ್ ಅಂತ ಹೇಳ್ಬಿಡು.
ಏನಂತೆ? ಶೆಡ್ಡು.
ನಮಃ. ಓಂ ಪರಾಯಂದ್ರ ಪ್ರಭೇದಾಯ ನಮಃ. ಸರ್ವಗ್ರಹ ವಿನಾಶಿನೇ ನಮಃ. ಭೀಮಸೇನ ಸಹಾಯಕೃತ್ಯೇ ನಮಃ. ಸರ್ವದುಃಖಹರಾಯ ನಮಃ. ಓಂ ಸರ್ವಲೋಕದಾಚರಣೇ ನಮಃ. ಓಂ ಮನೋಧ್ವಜಾಯ ನಮಃ.
ಸೊ ಪೂಜೆ ಬಂದ್ವಿ ದೇವಸ್ಥಾನಕ್ಕೆ, ದರ್ಶನ ಮಾಡ್ಕೊಂಡು.
ಇಲ್ಲ, ನಾವು ಬರ್ತಾ ನಮ್ಮ ಮನೆ ಕಳಿಸ್ತಲ್ಲ.
ಹಾಂ, ಅಲ್ಲಿನಾ? ಮತ್ತು ಮಾತಾಡ್ಸ್ಬೇಕು ತಾನೇ ನೀನು? ಸುಮ್ಮನೆ ಬಸ್ ಫ್ರೆಂಡ್ ಬೇರೆ ಸಿಕ್ಕಿದ್ದಾರೆ ಇಲ್ಲಿ, ಅರೆ ಮಾತಾಡಿಸ್ತಾ ಇಲ್ಲ ಅವನು. ಯಾಕಂಗೆ ನೀವು ಮಾಡ್ದಾ?
ಬಾಯ್ ಮಾಡಿದೆ.
ಸೊ ಪ್ರಸಾದ ಕೂಡ ಕೊಟ್ಟಿದ್ದಾರೆ, ವಡೆ. ಏನು ತಿಂತಾ ಇರೋದು ಹೇಳಿ ಸಾಮಾನ್ಯ?
ಮಾಡೆ.
ಗೊತ್ತಾ?
ನಂಗೆ ಗೊತ್ತಿರೋ ಅಷ್ಟು.
ಆಯ್ತು, ಇವಾಗ ಹೊರಡ್ತಾ ಇದ್ದೀವಿ. ಅಲ್ಲಿ ನೋಡು, ಟಿಫನ್ ಮಾಡಿದ್ದೀವಿ ಆಲ್ರೆಡಿ.
ಇಲ್ಲ.
ಮಾ ಅದೇ ಸಾಮಾನ್ಯ ಫ್ರೆಂಡು ದುರ್ಬೇಕಂತ ಹೆಸರು. ಮಾತಾಡ್ಸ್ತಾ ಫ್ರೆಂಡ್ನಾ?
ಏ, ನಾವ್ ಎಲ್ಲಿದ್ದೀವಮ್ಮ?
ತಿಂದು ಟಿಫನ್ ಮಾಡ್ದೋ. ಇವನೇನು ಇವನು ಹಾಲು ಕೊಡು
ಎಲ್ಲಿ?
ಏ ಪಾಪ, ಇಲ್ಲ ಪಾಪ, ಅಯ್ಯ.
ಮನೇಲಿ. ಸೊ ಇವಾಗ ಕಾರ್ ಎತ್ಕೊಂಡು ಸಮಯ ಸ್ಕೂಲ್ ಹತ್ರ ಹೋಗ್ತಾ ಇದೀವಿ. ಸ್ವಲ್ಪ ಜನಕ್ಕೆ ಅದು ಡೌಟು, ಹೋಗ್ಬೇಕಾದ್ರೆ ಗಾಡೀಲಿ ಹೋದ್ರಿ ಆಮೇಲೆ ಕಾರಲ್ಲಿ ಹೋಗ್ತಾ ಇದೀರಾ ಅಂತ. ಇದನ್ನ ಒಬ್ರು ಕೇಳಿದ್ರು ಕೂಡ ಹೆಂಗೆ ಅಂತ. ಕಾ ಅಂದ್ರೆ ಪಕ್ಕದಲ್ಲೇ ಇರೋ ದೇವಸ್ಥಾನ ಅಲ್ಲ, ಹಂಗಾಗಿ ಅಲ್ಲಿಗೆ ಗಾಡೀಲಿ ಹೋಗ್ತೀವಿ. ಇವಾಗ ನಾವ್ ಇನ್ನೇನು ಊರಿಗೆ ಹೋಗ್ ಹೊರಡ್ಬೇಕಲ್ಲ ಅಂದ್ಬಿಟ್ಟು ಕಾರಲ್ಲಿ ಬಂದಿದ್ದೀವಿ.
ಏ ಏ ಆಫ್ ಮಾಡ.
ಆದ್ರೆ ಯಪ್ಪ ಎಲ್ಲಿ ನಿಲ್ಲಿಸ್ತೀಯಾ, ಇಲ್ಲಿ ಕ್ರೌಡು ಅಂದ್ರೆ ಕ್ರೌಡು. ಸಮಯ ಸ್ಕೂಲ್ ಹತ್ರ ನಿಲ್ಸಕ್ ಜಾಗ ಇರಲ್ಲ, ನಾವು ಗಾಡಿಲೇ ಬಂದ್ಬಿಡ್ಬೇಕಿತ್ತು.
ಏ ಏ ಆಫ್ ಮಾಡ.
ಹ್ಞೂ
ಇಲ್ಲ ನಲ್ಸ.
ಇಲ್ಲ ಆ ಕಡೆ ರೋಡಲ್ಲಿ ನಿಲ್ಲಿಸ್ತೀಯ ಅಲ್ಲಿ
ಖಾಲಿ ಆಯ್ತು.
ಇಲ್ಲ.
ಎಲ್ಲಮ್ಮ ಇರೋದೇ ಇಷ್ಟಾಗ್ಲ ರೋಡ್, ಇಲ್ಲಿ ಗಾಡಿ ಹೋಗೋಕ್ಕೆ ಜಾಗ ಇಲ್ಲ, ನಿಲ್ಸು ಅಂತವನೆ. ಹ್ಞೂ ಈಗ ನೋಡೋಣ ಸ್ಕೂಲ್ ಹತ್ರ ಹೋಗ್ಬಿಟ್ಟು ಮತ್ತೆ.
ತಾ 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 ತಾ.
ಸಾಮಾನ್ಯ ಎಕ್ಸೈಟೆಡ್ ಏನಕ್ಕೆ?
ಹಾ. ಹ್ಮ್.
ಸಾಮಾನ್ಯ ಡ್ರಾಯಿಂಗ್ ಎಕ್ಸಾಮ್ ಮಾಡಿರೋದು ಚೆನ್ನಾಗಿ ಮಾಡೋನೆ.
ಮಾಡೋಣ ಚೆನ್ನಾಗೆ ಅದಕ್ಕೆ ಹಾಕಿರೋದಾ?
ಹಾಂ
ಇದು ನಂದು.
ಗೊತ್ತಾಗತ್ತೆ, ಚೆನ್ನಾಗಿ ಮಾಡೋಣ. ಲೈಟ್ ಕಲರ್ ಯೂಸ್ ಮಾಡೋಣಲ್ಲ, ಅಲ್ಲಿ ಲೈಟ್ ಕಲರ್ ಯೂಸ್ ಮಾಡವನೆ ನೋಡೋ, ಡಾರ್ಕ್ ಯೂಸ್ ಮಾಡವನೆ, ಒಂದು ಲೈಟ್ ಕಲರ್ ಯೂಸ್ ಮಾಡವನೆ, ಸೇಮೇ.
ಚೆನ್ನಾಗಿ ಮಾಡೋಣಲ್ಲ.
ಹ್ಞೂ ಸೊ ಪಿ ಟಿ ಎಮ್ ಕತೆ ಮುಗೀತು. ಟೈಮ್ ಆಲ್ರೆಡಿ ಹನ್ನೊಂದುವರೆ. ಟಿಫನ್ ಮಾಡಿಲ್ಲ, ಹೊಟ್ಟೆ ಹಸಿತೈತೆ ಚೆನ್ನಾಗಿ. ಎಲ್ಲ ಪಾಪ ನಿನಗೆ
ಅಷ್ಟೈತೆ.
ಇವಾಗ ಟಿಫನ್ ಮಾಡಬೇಕು. ಇಲ್ಲಿ ಶಾಂತಿ ಸಾಗರಲ್ಲಿ ಏನಾದ್ರು ಇಡ್ಲಿ ವಡೆ ಆ ಥರ ತಿನ್ಕೊಂಡು, ಹ್ಞೂ ನಾನು ರೈಸ್ ಬಾತ್ ತಿನ್ಕೊಂಡು ಈಗ ಊರ ಕಡೆ ಹೊರಡಬೇಕು.
ನಾನು ರೈಸ್ ಬಾತ್ ತಿಂತೀನಿ.
ಇವಾಗ ಶ್ರಾವಣ ಆಗಿರೋದ್ರಿಂದ ನಮ್ಮ ಊರ ಮನೆ ದೇವರಲ್ಲಿ ಪೂಜೆ ಮಾಡ್ತಾ ಇರ್ತಾರೆ ಮಧ್ಯಾಹ್ನದವರೆಗೂ. ಸೊ ಸೊ ಇವಾಗ ಟಿಫನ್ ಮಾಡಬೇಕು.
ಬೋಲ ಬೋಲ ಬಲ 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 ಬಲಕ್ಕ ಬಲಕ್ಕ ಬಲ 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 ಬಲ.
ಹೊಟ್ಟೆ ಅಂತೂ ಸಖತ್ ಹಸಿತೈತೆ. ಹನ್ನೊಂದುವರೆ ಆಗೋಯ್ತು. ಟಿಫನ್ ಮಾಡ್ಕೊಂಡು ಹೊರಡ್ತೀನಿ, ಹಂಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನಾನು
ಹಂಗೆ ಅಂತ ಬಂದ್ವಿ. ಸುಮ್ಮನೆ ಏನು ಆರ್ಡ್ರ್ ಮಾಡಿದ್ಯಾ?
ರೈಸ್ ಬಾತ್.
ಅವ್ನು ರೈಸ್ ಬಾತ್, ಒಳ್ಳೆ ವಯಸ್ಸಾಗಿರೋ ಥರ ರೈಸ್ ಬಾತ್ ತಿಂತಾನೆ. ನಾನು ಇವತ್ತು ದೋಸೆ ಹೇಳಿದ್ದೀನಿ,
ಪಪ್ಪುಂದು ಡೈಲಿ ರೊಟ್ಟಿ ಇಡ್ಲಿ ಮಾಡಿ.
ಇಡ್ಲಿ ವಡೆ ಇಡ್ಲಿ ವಡೆ. ಏನ್ ಮ್ಯಾಮ್? ಸಾಮಾನ್ಯ ರೈಸ್ ಬಾತ್ ತಗೊಂಡಿದ್ದಾನೆ. ಪಲಾವ ಏನ್ ಕಂದ?
ಪಲಾವ್.
ಪಲಾವ ಅದು ಓಕೆ. ನನ್ ಪಲಾವ್, ವೆಜಿಟೇಬಲ್ ಪಲಾವ್,
ನೋಡಿ ಗೊತ್ತೈತೆ ತಾನೆ? ಇದೇನು ಇದೇನು ಇದೇನು?
ಬೀನ್ಸ್. <laughs> ಏನೇನೋ ಹೇಳ್ತಾನೆ. ಇನ್ನು ನಂದು ನನಗೆ ದೋಸೆ ಕೊಡೋದಂತೂ ಲೇಟು ಅಂದ್ರೆ ಲೇಟ್ ಇವರು. ನಂಗೆ ಇಡ್ಲಿನೂ ಬಂದ್ಬಿಡ್ತು. ನನ್ನ ದೋಸೆ ಯಾವಾಗಲೂ ಲೇಟೇನೆ. ಅಯ್ಯೋ, ಇಲ್ಲಿ ಬಂದಾಗ ದೋಸೆ ಐಟಮೇ ತಗೋಬಾರ್ದು ಅನ್ಕೊಂತೀನಿ, ಲೇಟ್ ಆಗ್ಬಿಡುತ್ತೆ ಅಂತ. ಅದೇ ಅದೇನೇ ಹೇಳ್ತೀನಿ. ಸೊ ಏನು ಮಾಡಕ್ಕಾಗಲ್ಲ,
ನೀನ್ ಬಲ್ ಇಡ್ಲಿ ಬಿಡುತ್ತೆ ಅಂಬುದ.
ಹೌದಲ್ವಾ? ಹೋಗ್ಲಿ ಬಿಡು.
ಆಗಲ್ಲ.
ಹ್ಞೂ ಇವ್ರು ಮಾತ್ರ ಬೇಗ, ಎಲ್ರಿಗಿಂತ ಬೇಗ. ನನ್ ಮಾತ್ರ ಲೇಟು. ಆಲೆ ತಿನ್
ನೀನು ದೋಸೆ ಕೊಟ್ಟ ಪಲಾವು.
ಅಮ್ಮ ಕೊಟ್ಟಿಲ್ಲ ಇನ್ನು.
ಏನೋ ಅಪರೂಪಕ್ಕೆ ಬೇಗ ಕೊಟ್ಬಿಟ್ಟಿದ್ದಾರೆ. ಇವತ್ತು ಸೆಟ್ ದೋಸೆ ತಗೊಂಡಿದ್ವಿ.
ನಾವು ಹನ್ನೆರಡು ಹನ್ನೊಂದುವರೆಗೆ ಬಂದಿದ್ದೀವಿ ಅದಕ್ಕೆ.
ಹಾ ಕೊಟ್
ಅಮ್ಮ
ಅಲ್ಲ, ಒಳನು ಟೇಸ್ಟ್ ಮಾಡು.
ಹಾ
ವಡೆ ಬೇಡವಾ?
ಚೆನ್ನಾಗಿದ್ಯಾ?
ವಡೆ ಬೇಡವೇನಾ?
ಏನೋ ಮಾಡಿದ್ವಿ ಟಿಫನ್. ಏನು ಊಟ ಟೈಮೇ ಆಗ್ತದೆ, ಹನ್ನೆರಡು ಗಂಟೆ ಆಗೋಯ್ತು. ಎಷ್ಟೊತ್ತು ಹೋಗ್ತೀವಿ ಗೊತ್ತಿಲ್ಲ. ಹಸ್ಬೆಂಡ್ ಬಂದರು, ಕಾರ್ ಇಲ್ಲೇ ನಿಲ್ಸಿದ್ರು. ಓಡು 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 ಇದಾರ ಬಾ. ಮಳೆ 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 ಬರ್ತೈತೆ. ಇವಾಗ ಊರ್ ಕಡೆ ಡೈರೆಕ್ಟ್ ಆಗಿ ಅಲ್ವಾ? Mysuru road non stop train.
Non stop train
ಈಗ ಏನ್ ಬಟ್ಟೆ ಬೇರೆ ಹಾಕಿದೀನಿ ನಾನು ಬೆಳ್ ಬೆಳಗ್ಗೆ.
ಒಂದೇ ಬೇರೆ ಟ್ರೈನು.
ಇಂಥ ಮಳೆ ಹೋಯ್ತೈತಿ, ಏನು ಮಾಡೋಕ್ಕಲ್ಲ, ಮಳೆಗಾಲ. ನಾವು ಹೋದ ವರ್ಷ ಹೋಗಿದ್ವಿ, ಆಗ್ಲೂ ಈ ಥರನೇ ಮಳೆ. ಶ್ರವಣ ಮಾಡಿದ್ರು ಅಂತ ಹೋಗಿದ್ವಿ, ಅವಾಗಲೂ ಇದೇ ಸೇಮ್ ಹಿಂಗೆ ಮಳೆ ಮಳೆ ಮಳೆ. ಈ ವರ್ಷನೂ ಹಿಂಗೆ ಮಳೆ. ಹಣ್ಣೇನಾದ್ರು ತೊಗೊಂಬರ್ತೀನಿ, ಪೂಜೆಗೆ ಬೇರೆ ಬಾಳೆಹಣ್ಣು ಬೇಕು ದೇವಸ್ಥಾನಕ್ಕೆ, ಹಂಗೆ ತೊಗೊಂಬರ್ತೀನಿ ಅಂತ ಹೋಗೋರೆ. ಏನು ಮಳೆ ಅಂದ್ರೆ ಮಳೆ ಅಲ್ಲ ಪಾಪ? ಹಾಂ ಸಮನೆ
ಹೌದು ಗುರು.
ಸರಿ ಈ ಕಡೆ ಬಾ.
ಹ್ಮ್
ಸಮನೆ ಹಂಗೆ ಫೋನಲ್ಲಿ ಬ್ರೈಟಾಗಿ ಕಾಣಿಸ್ತಾನೆ ಫ್ಯಾಮಿಲಿ, ನಿಜವಾಗ್ಲೂ ಬ್ರೈಟಾಗಿ ಅವನೇ. ಓ ಏನು ತಗೊಬತ್ತವ್ರೆ ಗೊತ್ತಿಲ್ಲ, ಏನೋ ಹುಡುಕ್ತಾವ್ರೆ.
ಪಾಪ ಈಗ ಆಪಲ್ ತತ್ತೈತೆ.
ಆಪಲ್ ಬಾಳೆಹಣ್ಣು. ಓ ಇನ್ನೇನೋ ನಮ್ಮೂರ ಹತ್ತ ಹತ್ರ ಬಂದ್ಬಿಟ್ವಿ, ಮದ್ದೂರು ಬಿಟ್ಟು ಮುಂದಕ್ಕೆ ಬಂದ್ಬಿಟ್ವಿ. ಇದು ಯಾವ ಊರು ಅಂತ ನಾನು ಹೇಳ್ತೀನಿ.
ಇದು ಕಸ್ತೂರು ಫ್ಯಾಮಿಲಿ.
ಕೆಸ್ತೂರ್ ಅಲ್ಲಮ್ಮ, ಇನ್ನ ಇದು ತೊರೆಶೆಟ್ಟಳ್ಳಿ ಅಂತ.
ಆ ತೋರಸಲ್ಲಿ
ಕೆಸ್ತೂರ್ ಹತ್ರ ಇಂದ ಇನ್ನ ಸ್ವಲ್ಪ ಹಿಂದಕ್ಕೆ ನೋಡಿ ಹೋಗ್ಲಿಲ್ವಾ ಬೋರ್ಡು ತೊರೆಶೆಟ್ಟಳ್ಳಿ ಅಂತ. ಸಮನಿ ಈ ರೋಡ್ ಯಾವ ಏನ್ ಕೇಳೋ ಫೇಮಸ್ಸು? ಫೇಮಸ್ ಅಲ್ಲ, ಏನ್ ಹೇಳಿ ಈ ರೋಡ್ ಬಂದಾಗ ಅಮ್ಮ ಏನ್ ಹೇಳ್ತದೆ ಹೇಳು?
ಏನು
ನಾನೇ ಫೇಮಸ್ ಮಾಡ್ಬಿಟ್ಟಿದ್ದೀನಿ.
ಏನು
ನಾನು ಏನೋ ಈ ರೋಡಲ್ಲಿ ಬಂದಾಗೆಲ್ಲ ಏನೋ ಹೇಳ್ತೀನಿ ತಾನೆ.
ಏನ್ ಪಾಪ
ಏನೋ ನನಗೂ ಗೊತ್ತಿಲ್ಲ ಕಣ.
ಹಾ ನಿಂಗೂ ಗೊತ್ತಿಲ್ವಾ?
ಏನ್
ನಾನು ಕಾಲೇಜ್ಗೆ ಹೋಯ್ತಿದ್ದೆ ಇದೇ ರೋಡಲ್ಲಿ ಅಂತ ಹೇಳಲ್ವಾ?
ಅದಕ್ಕ.
ಆಯ್ತು ಇವ್ರೇ, ಆಯ್ತು. ನನ್ನ ನನ್ನ ಚೈಲ್ಡ್ಹುಡ್ ಬಗ್ಗೆ ಸ್ವಲ್ಪನೂ ಕ್ಯೂರಿಯಾಸಿಟಿ ಇಲ್ಲ. ಹೇಳ್ತಾನೆ ಇರ್ತೀನಿ ಇಲ್ಲೇ ಇದೇ ರೋಡಲ್ಲಿ ಹೋಯ್ತಿದ್ದೆ ಅಂತ. ಅದೇನಪ್ಪ ಈ ರೋಡ್ ಏನು ಕೇಳು ಫೇಮ್ ಇದು ಇದು ನಾನು ಹೇಳ್ತಾನೆ ಇರ್ತೀನಲ್ಲ.
ಈಗ ಇನ್ನೊಂದ್ಸಲ ಕೇಳು.
ಕಾಲೇಜ್ ಹೋಗಿದೆ.
ಹಾಂ, ನಾನು ಕಾಲೇಜ್ಗೆ ಹೋಗ್ಬೇಕಾದ್ರೆ ಇದೇ ರೋಡಲ್ಲಿ ಹೋಯ್ತಿದ್ದೆ. ಬಸ್ಸಲ್ಲಿ ಬಸ್ಸಲ್ಲಿ ಇದೇ ರೋಡಲ್ಲಿ ಹೋಗೋದು, ಡೈಲಿ ಹೋಗೋದು, ಇದೇ ರೋಡಲ್ಲಿ ಬರೋದು. ಅಪ್ಪ ನಮ್ಮೂರಲ್ಲಿ ಮದ್ದೂರಲ್ಲಿ ಎಷ್ಟು ದೂರ ಡೈಲಿ ಬಸ್ಸಲ್ಲಿ ಓಡಾಡ್ತಿದ್ದೆ.
ಕಾಲೇಜು ಈ ಊರಲ್ಲಿ.
ಆಗಿಂದ ಬಸ್ಸು ಬಸ್ಸು ಬಸ್ಸು.
ಆ ಜೊತೆ ನಾನು ಪೂಜೆ ಮಾಡ್ತೀನಿ.
ನಮ್ಮೂರ್ ಕಡೆ ಬಂದ್ಬಿಟ್ರೆ ಚೆನ್ನಾಗಿರ್ತದೆ, ಗ್ರೀನರಿ ಆಗಿರ್ತದೆ. ನಮ್ಮ ಬೆಂಗಳೂರಲ್ಲೆಲ್ಲ ಮಳೆ, ಇಲ್ಲೆಲ್ಲ ಬಿಸಿಲು ಬಿಸಿಲು ಬಿಸಿಲು.
ಈ ಏನು?
ಈಗ ಇನ್ನೇನೋ ಅರ್ಧ ಸಿಟಿ ಸಿಗುತ್ತೆ ಒಂದೆರಡು ಕಿಲೋಮೀಟ್ರಲ್ಲಿ, ಅದು ಕೆಸ್ತೂರು ಅಂತ ಅಲ್ಲ ಪಾಪ?
ಹಾ, ಆಮೇಲೆ ಇನ್ನೊಂದು ಸಿಟಿ ಸಿಗುತ್ತೆ, ಇದು ನಮ್ಮ ಊರು.
ಹ್ಮ್ ಅದು ಓಹೋ, ಇವ್ರು ಬಾರಿ ಸಿಟಿ.
ಆಮೇಲೆ ಇನ್ನೊಂದು ಸಿಟಿ ತಗೋ ಇರುತ್ತೆ, ಇದು ನೋಲೆ.
ಹಾ, ನೋಲೆ
ನೋಲೆ.
ಹೆಂಗೆ ನೋಲೆ?
ನೋಲೆ ನೋಲೆ ಅವರೆಲ್ಲ ಶಾಕ್ ಆಗ್ಬಿಡ್ಬೇಕು, ಇದೆ ಅದು ನೋಲೆ ಅಂತ.
ನೋಲೆ.
ಅಯ್ಯೋ ಸಾಮಾನ್ಯ ಅದು ನವಿಲೆ, ಸಾಮಾನ್ಯ ನವಿಲೆ.
ನೋಲೆ.
ಇವಾಗ ಬಂದ್ವಿ ಎಲ್ಲಿಗೆ? ಸಿಟಿ ಇದು ನಮ್ಮೂರ ಹತ್ರ ಸಿಟಿ ತರ. ಅಲ್ಲಿ ಹೂವು ತಗೊಂತ ಇದ್ದಾರೆ. ಪೂಜೆಗೆ ಹೂವು ತಗೊಂಡಿರ್ಲಿಲ್ಲ, ಅಲ್ಲಿ ಹೂವು ತಗೊಂತವ್ರೆ. ಇದೇ ಕೆಸ್ತೂರು. ಇಲ್ಲಿಂದ ನಮ್ಮೂರೊಂದು ಏಳು ಕಿಲೋಮೀಟ್ರ್ ಎಂಟು ಕಿಲೋಮೀಟ್ರ್ ಆಗ್ಬೋದಷ್ಟೇ. ಅವ್ರ ಪಪ್ಪ ಅವರೇ ಸಾಮಾನ್ಯ ಇರ್ತಾನೆ, ಅವನು ಹೋಗ್ಬಿಟ್ಟು ಅವನ ಜೊತೆಲಿ ಹೂವು ಮಾತ್ರ ತಗೋಬೇಕಿತ್ತು. ಅಲ್ಲಿಂದ ಹಣ್ಣೆಲ್ಲ ತಂದಿದ್ವಿ. ಸೊ ಹೂವು ತಗೊಂಡು ಏನೋ ನಮ್ಮೂರ ಕಡೆ ಬಂದ್ರೇನೆ ಚಂದ ಒಂಥರ, ಆ ಎನ್ವೈರ್ನಮೆಂಟೇ ಚೇಂಜ್ ಆಗೋಗುತ್ತೆ ಸಿಟಿಲಿದ್ದು ಇದ್ದು. ಅಂದ್ರೆ ಹಳ್ಳಿ ಕಡೆ ಬಂದರೆ ಹಳ್ಳಿ ಕಡೆ ಗಾಡಿಗಳು, ಹಳ್ಳಿ ಕಡೆ ಜನ, ಹಳ್ಳಿ ಕಡೆ ಅಂಗಡಿಗಳು. ನನಗೆ ಹಳ್ಳಿ ಕಡೆ ಅಂಗಡಿಗಳು ಸಖತ್ ಇಷ್ಟ. ಅಂಗಡಿ ಮುಂದೆ ಎಲ್ಲ ಬೆಲ್ಲದ ಅಚ್ಚೆಲ್ಲ ಜೋಡಿಸಿರ್ತಾರೆ, ದಿನಸಿ ಅಂಗಡಿಗಳು, ಆ ಥರ ಅದೆಲ್ಲ ನೋಡೋಕೆ ನಂಗೆ ಖುಷಿ ಜಾಸ್ತಿ. ಹ್ಞೂ ಊರ ಕಡೆ ಬಂದರೆ ಒಂಥರ ಚಂದ. ಒಳ್ಳೆ ಚಿಕ್ಕ ಐಕ್ಳಂಗೆ ಬಿಸ್ಕೆಟ್ ತಂದವ್ರೆ ತಿನ್ನಕ್ಕೆ ಅಂದ್ಬಿಟ್ಟು. ಏನೇನೋ ಚಿಕ್ಕ ಐಕ್ಳು ತಿಂದು ದೊಡ್ಡವ್ರು ತಿಂತಾರೆ ಇದನ್ನ.
ಮತ್ತೇನು ಇಲ್ಲಿ ಸಶಾಂಕ್ ಮತ್ತೆ ಗಣೆ
ಟೂ ಫ್ರೀ ಇನ್ಸೈಡ್ ಅಂತೆ. ಓ ಜಾಸ್ತಿ ಇರ್ತದಪ್ಪ ಈಗ ಮೊದ್ಲಿಗಿಂತ. ಎರಡು ಎಕ್ಸ್ಟ್ರಾ ಕುಕ್ಕೀಸ್ ಬೇರೆ ಹಾಕವ್ರೆ.
ಕುಕೇಶ.
ಅದೇ ಎರಡು ಎಕ್ಸ್ಟ್ರಾ ಅಂತ.
ಹಾ, ಕುಕೇಶ್ ಅಂತ ಹೇಳ್ಬೋದು. ಈಗ ಹತ್ತಾರು ಊರೇ ಬಂದ್ರು.
ನಾನು ತಿನ್ನಲ್ಲ. ಇವ್ರು ಮಾತ್ರ ಎರಡು ಮೂರು ತಿಂತಾವ್ರೆ ಇಬ್ರುವೆ, ಒಳ್ಳೆ ಚಿಕ್ಕ ಐಕ್ಳಂಗೆ. ನಾನು ಯಾಕೆ ತಿನ್ಬಾರ್ದು, ನಾನು ತಿಂತೀನಿ. ನಾನೇನೋ ಒಂದೊಂದು ತಿಂತಾರೆ ಸುಮ್ಮನೆ ಆಯ್ತಾರೆ ಅಂದ್ಬಿಟ್ಟು ನಾನು ತಿಂದಿಲ್ಲ. ಏ ಬಾ, ನಂಗೆ ತಿನ್ಲಾ ಬೇಡವಾ ತಿನ್ಲಾ ಬೇಡವಾ ಯೋಚ್
ತಿನ್ನಕ್ಕಾಗಲಿಲ್ಲ ನಮ್ ಕೂಡ ತಿನ್ಕತ್ತೀವಿ.
<laughs> ನನಗೆ ಈ ಸ್ವೀಟ್ ಓ ಯಾಕೆ ಬಿಸಾಕ್ಲಿ, ಈ ಸ್ವೀಟು ಚಾಕ್ಲೇಟು ಎಲ್ಲ ಯಾಕೋ ಇತ್ತೀಚೆಗೆ ಸೇರ್ತಾ ಇಲ್ಲ.
ಬಿಸಿ ಬಿಸಿ ಹಾಕಕ್ ಮಾತ್ರ ಹೋಗ್ಬೇಡ.
ಅಯ್ಯೋ,
ಇನ್ನೇನ್ ಸೇರ್ತದೆ ಬಾಡು?
ತಿನ್ಲಾ ಬೇಡವಾ? ಬಾಡು ಬಳ್ಳೆ ಕಾಲು ಸೂಪು ತಲೆ ಮಾಂಸ ಅಂಥವಾರು ಸೇರ್ತವೆ.
ಹುಷಾರು. ಹಾ,
ಇವೆಲ್ಲ ಏನು ಹೇಳೋ ತಿನ್ನವ ಇವತ್ತು ಬೇಡ ನಂಗೆ.
ನಮ್ಗೆ ಬಾಡು ಗೀಡೆಲ್ಲ ಸೇರ್ತಾ ಇಲ್ಲ.
ಅಯ್ಯಯ್ಯಪ್ಪ, ನೋಡ್ತೀನಿ ಇವತ್ತು, ನೋಡ್ತೀನಿ ಇವತ್ತು. ಇವ್ರು ಬಾಡು ಸೇರ್ತಾರಂತೆ.
ಇಲ್ಲೇ ತಿಂದಲ್ಲ ಬತ್ತಡಲ್ಲ ಇಷ್ಟಪ್ಪ ನನ್ಗೆ.
ನಿನ್ಗೇನ್ ಸೇರ್ತೈತಪ್ಪ ಸಾಮಾನ್ಯ? ಅವನು ಬಾಡು ಸ್ವೀಟು ಎರಡು ಒಟ್ಟೊಟ್ಟಿಗೆ ಹಾಕಿ ಕೂದ್ರು ಸೇರ್ತದೆ. ಒಳ್ಳೆ ಇದ್ರಂಗೆ ಅದು ಕಲ್ಗಚ್ಚಿ ಇರ್ತದಲ್ಲ, ಕಲ್ಗಚ್ಚಂಗೆ ಎಲ್ಲ ಕಲ್ಸ್ಬಿಟ್ಟು ಹೋದ್ರು ಸೇರ್ತದೆ.
ನಾನು ಏನಮ್ಮ ತಿಂತೀನಮ್ಮ
ಅಯ್ಯೋ ಇಲ್ಲ ಕಂದ ಹಬ್ಬ, ಏ
ಬೈ.
ಇಲ್ಲ ಇವ.
ತಿನ್ನಲ್ಲ.
ತಿನ್ನಲ್ಲ ತಿನ್ನಲ್ಲ. ಹೌದು ಜಾಣ ಮರಿ ತಿನ್ನಲ್ಲ ನಿಜ. ಸಾಮಾನ್ಯ ಏನು ತಿನ್ನಲ್ಲ ಚಾಕ್ಲೇಟ್ ಎಲ್ಲ. ಏನೋ ಇದು ತಂದ್ಬಿಟ್ಟವ್ರೆ ಅಂತ ತಿಂತಾವ್ರೆ. ಕಡೆನೆ ನಮ್ಮೂರ್ ಬಸ್ ಹೋಯ್ತೈತೆ.
ನೀನ್ ಇದ್ರಲ್ಲೇ ಹೋಯ್ತಿದ್ದು.
ಇದ್ರಲ್ಲಿ ಇದ್ರಲ್ಲಿ ಹೋಯ್ತಿದ್ದೆ, ನಾಲ್ಕು ಗಂಟೆ ಬಸ್ಸಲ್ಲಿ ಹೋಯ್ತಿದ್ದೆ. ಎರಡು ಗಂಟೆ ಬಸ್ಗೆ ಕ ಅದಕ್ಕೂ ಹೋಯ್ತಿದ್ದೆ. ಪವಿ ಬಂದ್ರೆ ಅವ್ರ ಕಾಲೇಜ್ ಬಿಡೋದು ಲೇಟು ಅಂದ್ಬಿಟ್ಟು ನಾಲ್ಕು ಗಂಟೆ ಬಸ್ಗೆ ಹೋಗೋವಿಲ್ಲ. ಆದ್ರೆ ಇದಕ್ಕೆ ಇದಕ್ಕೂ ಹೋಯ್ತಿದ್ವಿ ಎರಡು ಗಂಟೆ ಬಸ್ಸು. ನಮ್ಮೂರ್ ಬಸ್ಸೇ ನಮ್ಮ ಮುಂದೆ ಹೋಯ್ತೈತೆ. ಓ
ಹೊಂಟೋಗೋ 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 ಈ ಕಡೆ.
ಅಣ್ಣವರು ಟ್ರ್ಯಾಕ್ಟರ್ ಓಡಿಸ್ತವ್ರೆ. ಮೊನ್ನೆ ನಮ್ಮೂರ್ ಕಡೆ ಬಂದ್ಬಿಟ್ರೆ ಏನ್ ಚಂದ.
ಗ್ರಾಮಾಂತರ ಸಾರಿಗೆ.
ಅಲ್ಲಿಂದ ಹೆಂಗಿತ್ತಲ್ಲ ಸಾಮಾನ್ಯ, ಗೊತ್ತಾಯ್ತಮ್ಮ ಡಿಫ್ರೆನ್ಸ್ ಏನು ಅಂತ ಪಾಪ?
ಏನೋ
ಏನು ಸಿಟಿಗೂ ಹಳ್ಳಿಗೂ ಏನು ಡಿಫ್ರೆನ್ಸ್ ಹೇಳು, ಹೇಳು ಒಂದು ಯಾವ ಥರ ಡಿಫ್ರೆನ್ಸ್ ಹೇಳು.
ಅಲ್ಲಿದೆ ಹುಲ್ಲು ಇಂಥದ್ದು, ಸಿಟಿದೆ ಬೆಟ್ಟಿ, ಹಾಂ ಆಮೇಲೆ
ಹ್ಞೂ ಹಾಂ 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 ಏನು ಬೇಕ್ರಿ, ಆಮೇಲೆ
ಕಾರು
ಅಂಪೈರು ಹಿಂಗೆ.
ಬೇಕ್ರಿ ಅವನಿಗೆ ತಿನ್ನೋದು, ಅವನು ತಿನ್ನೋದು, ಇಲ್ಲಿ ಹಸುಗಳು ತಿನ್ನೋದು ಅಂತ ನೀನು ಹೇಳ್ತಾ ಇರೋದು.
ತಿನ್ನೋದಲ್ಲ.
ಹಾಂ
ಏ
ಅದೇ ಸಿಟಿ ಕಡೆ ಬರೀ ಬಿಲ್ಡಿಂಗ್ಗಳು ಇರ್ತಾವ ತಾನೆ, ಈ ಥರ ಎಲ್ಲ ಇರುತ್ತಾ?
ಇಲ್ಲ,
ನೋಡಿ ಇಲ್ಲಿ ಚೆನ್ನಾಯ್ತಾ ಅಲ್ಲಿ ಚೆನ್ನಾಯ್ತಾ?
ಇಲ್ಲೂ ಇರ್ಬೋದು.
ಇರ್ಬೋದು ಅಲ್ಲ, ನೋಡಕ್ಕೆ ಚೆನ್ನಾಗಿ ಅನ್ಸದ್, ನಿನ್ ಖುಷಿ ಆಗೋದು ಯಾವುದು? ಈಗ ಗೊತ್ತಾಗುತ್ತೆ, ಇರು, ಬಂಡವಾಳ ಗೊತ್ತಾಗುತ್ತೆ. ಯಾಕೆ ಖುಷಿ ಆಗೋದು ಯಾವ್ದಪ್ಪ? ಇದೆಲ್ಲ ನೋಡಿದ್ರೆ ಖುಷಿ ಆಗುತ್ತಾ? ಊರಲ್ಲಿ ಒಳ್ಳೊಳ್ಳೆ Benz car, B M W ಬಿಲ್ಡಿಂಗ್ಗಳು ಅವು ನೋಡು.
ಯಾರು?
ನೀನು ಅದೇ ಹೇಳೋ ಫಸ್ಟು ಎಂಪೈರ್ ಹೋಟೆಲು ಅದೆಲ್ಲ ಖುಷಿ ಆಗುತ್ತಾ, ಇದು ಖುಷಿ ಆಗುತ್ತಾ?
ಹ್ಞೂ
ಟಾಕ ಟಾಕ ಅಂತ ಹೇಳೋ.
ಎಂಪೈರ್ ಹೋಟೆಲ್.
ಬೆಂಗಳೂರು ನೋಡಿದ್ರೆ ಖುಷಿ ಆಗದಾ?
ಹಾಂ,
ಅಷ್ಟೇ. ಅವನ ಬಂಡವಾಳು, ಅವ್ನು ಹುಟ್ಟಿರೋ ಜಾಗ ಅವನಿಗಿಷ್ಟ, ನಿನ್ಗೇನು ಇಷ್ಟ ಆಯ್ತದೆ?
ನನಗೆ ಇದು ನೋಡ್ರೆ ಚಂದ, ನನಗೆ ಹಳ್ಳಿ ನೋಡ್ರೆ ಇಷ್ಟ.
ಅಯ್ಯಯ್ಯಪ್ಪ, ಅಯ್ಯೋ
ನನಗೆ
ವಿಡಿಯೋ ಮಾಡ್ತಾ ಇದ್ದೀನಿ ಎಲ್ಲ
ಎಡಿಟ್ ಮಾಡು,
ನನಗೆ ಮೈಸೂರು ಇಷ್ಟ,
ಎಡಿಟ್ ಎಲ್ಲ ಮಾಡಲ್ಲ.
ಎಡಿಟ್ ಮಾಡು.
ನನಗೆ ಮೈಸೂರು ಇಷ್ಟ.
ನೋ. ಹ್ಞೂ, ಇವನು ನಮ್ಮೂರು, ನಾವಿರೋ ಊರು ಬಿಟ್ಬಿಟ್ಟು ಮೈಸೂರಂತೆ. ನನಗೂ ಅಷ್ಟೇ, ಇದೆಲ್ಲ ನೋಡ್ರೆ ಖುಷಿ ಜಾಸ್ತಿ. ಇನ್ನು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ ಫ್ಯಾಮಿಲಿ. ನಾನು ಅಂದ್ಕೊಂಡೆ ಊರಿಗೆ ಹೋದ್ರೂ ವ್ಲಾಗ್ ಕಂಟಿನ್ಯೂ ಮಾಡ್ಬೋದು ಅಂತ ವ್ಲಾಗ್ ಮಾಡ್ಕೊಂಡಿದ್ದೀನಿ, ಆದರೆ ತುಂಬ ಲೆಂತ್ ಜಾಸ್ತಿ ಆಗ್ತಿದೆ. ಹಾಗಾಗಿ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನು ಊರಿಗೆ ಹೋದ್ಮೇಲೆ ಏನೇನಾಯಿತು ಎಲ್ಲನೂ ನಾಳಿನ ವ್ಲಾಗ್ನಲ್ಲಿ ನಾನು ಶೇರ್ ಮಾಡ್ತೀನಿ. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದ್ರೆ like, comment, share and subscribe. ನಾವು ಊರಿಗೆ ಹೋಗ್ಬೇಕಾದ್ರೆ ನಮ್ಮೊಂದು ಪುಟ್ಟ ಜರ್ನಿನ ನಿಮ್ಮ ಜೊತೆಗೂ ನಾನು ಹಂಚ್ಕೊಂಡಿದ್ದೀನಿ. ಸೊ ನಂಗಂತೂ ತುಂಬ ಖುಷಿ ಇದೆ. ಹಾಗೆ ನಿಮಗೆಲ್ಲ ಹಳ್ಳಿ ವಾತಾವರಣ ಇಷ್ಟ ಆಗುತ್ತಾ ಅಥವಾ ಬೆಂಗಳೂರಲ್ಲಿ ಸಿಟಿಯಲ್ಲಿ ಇಷ್ಟ ಆಗುತ್ತಾ ಅಂತ ಕಾಮೆಂಟಲ್ಲಿ ತಿಳಿಸಿ.